ಮಂಗಳೂರಿನ ಸಾಮಾಜಿಕ ಮುಖಂಡ ಮಮ್ತಾಜ್ ಅಲಿ ಅವರು ಹಠಾತ್ ಎಂಬಂತೆ ಇಹಲೋಕದಿಂದ ನಿರ್ಗಮಿಸಿದ್ದಾರೆ. ಸದಾ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದ ಅವರ ದುರಂತ ಅಂತ್ಯ ಕಂಡು ಎಲ್ಲರೂ ಮರುಗಿದ್ದಾರೆ. ಮಂಗಳೂರಿನ ಕೂಳೂರಿನಲ್ಲಿರುವ ಸೇತುವೆ ಬಳಿಯಿಂದ ನಾಪತ್ತೆಯಾಗಿರುವ ಅವರು ಬಳಿಕ ಫಲ್ಗುನಿ ನದಿಯಲ್ಲಿ ಶವವಾಗಿ ಪತ್ತೆಯಾದಾಗ ಎಂತಹ ಮನುಷ್ಯನಿಗೆ ಇದೆಂತಹ ಮರಣ ಅಂತ ನಾವು ಮಾತನಾಡಿಕೊಳ್ಳುವಂತಾಯಿತು. ಅವರ ಸಮುದಾಯದ ಅದೆಷ್ಟೋ ಪ್ರಮುಖರು ಇರುವಾಗ ಯಾರಿಂದಲೂ ಮಮ್ತಾಜ್ ಅಲಿಯನ್ನ ಉಳಿಸಿಕೊಳ್ಳಲು ಯಾಕೆ ಸಾಧ್ಯವಾಗಿಲ್ಲ ಎಂಬ ಪ್ರಶ್ನೆ ಈಗಲೂ ಕಾಡ್ತಾ ಇದೆ. ಹಾಗಿದ್ರೆ ಅವರ ದುರಂತ ಅಂತ್ಯಕ್ಕೆ ಹೊಣೆ ಯಾರು? ಅವರ ಹಠಾತ್ ನಿರ್ಗಮನಕ್ಕೆ ನಾವು ಆತ್ಮಹತ್ಯೆ ಎಂಬ ಕಾರಣ ಕೊಡಬಹುದು, ನದಿ ಹಾರಿ ಸೂಸೈಡ್ ಮಾಡಿಕೊಂಡ್ರು ಎನ್ಬಹುದು. ಆದರೆ ಅವರನ್ನ ಕೊಂದರು ಎಂದು ನಾವ್ಯಾಕೆ ಹೇಳಬಾರ್ದು? ಮಮ್ತಾಜ್ ಅಲಿ ಜೀವನದಲ್ಲಿ ಜಿಗುಪ್ಸೆಗೊಂಡು ಸಾವಿಗೆ ಶರಣಾಗಿಲ್ಲ. ಸಾಲದ ಬಾಧೆ ತಾಳಲಾರದೆಯೂ ಸೂಸೈಡ್ ಮಾಡಿಕೊಂಡಿದ್ದಲ್ಲ. ವ್ಯಾವಹಾರಿಕ ನಷ್ಟಕ್ಕೆ ಅವರು ಪ್ರಾಣ ಕಳೆದುಕೊಂಡಿಲ್ಲ. ಅವರ ಸಾವಿಗೆ ಬೇರೆ ವ್ಯಕ್ತಿಗಳು ಇಲ್ಲಿ ಕಾರಣರಿದ್ದಾರೆ. ಒಂದಿಷ್ಟು ಮಂದಿ ಹೆಣೆದ ಬಲೆಯಲ್ಲಿ ಸಿಲುಕಿ ಅವರ ಕಾಟ ತಡೆಯಲಾರದೆ, ಅವರ ಪೀಡನೆ ಸಹಿಸಿಕೊಳ್ಳಲಾಗದೆ ದಿನಗಳ ಕಾಲ ಮಾನಸಿಕವಾಗಿ ಚಿತ್ರಹಿಂಸೆ ಅನುಭವಿಸಿದ ನಂತರ ಇನ್ನೂ ಅನುಭವಿಸಲು ಸಾಧ್ಯವಿಲ್ಲ ಎಂಬ ಸ್ಥಿತಿಗೆ ತಲುಪಿದ ಮೇಲಾಗಿರುತ್ತೆ ಅವರು ತೀರ್ಮಾನ ತೆಗೆದುಕೊಂಡಿದ್ದು. ಹಾಗಾಗಿ ಇದು ಕೇವಲ ಆತ್ಮಹತ್ಯೆಯಲ್ಲ, ಕೊಲೆ ಸಮಾನ ಅಂತಾನೂ ಹೇಳ್ಬೋದು. ಸಮಾಜದಲ್ಲಿರುವ ಒಂದಷ್ಟು ಮುಖಂಡರು ತಮ್ಮ ಚಾರಿತ್ರ್ಯಕ್ಕೆ ತುಂಬಾ ಮಂದಿ ಹೆದರ್ತಾರೆ. ಹಾಗೆ ಮಾನ ಮರ್ಯಾದೆಗೂ ಅಂಜ್ತಾರೆ. ಮಾನ ಕಳೆಯುವ ಪ್ರಯತ್ನಗಳು ನಡೆದಾಗ ಅವರು ಕುಗ್ಗಿ ಹೋಗ್ತಾರೆ. ಮಮ್ತಾಜ್ ಅಲಿ ಪ್ರಕರಣದಲ್ಲೂ ಆಗಿದ್ದೂ ಇದೆ. ತಾನು ಯಾಕೆ ನಿರ್ಗಮಿಸುತ್ತಿದ್ದೇನೆ ಅಂತ ಹೇಳಿಯೇ ಅವರು ಹೊರಟು ಹೋಗಿದ್ದಾರೆ. ಅವರು ತನ್ನ ಸಹೋದರರಿಗೆ ಹಾಗೆ ತನ್ನ ಆಪ್ತರಿಗೆ ಡೆತ್ ನೋಟ್ ರೂಪದಲ್ಲಿ ಕಳುಹಿಸಿರುವ ವಾಟ್ಸಪ್ ಆಡಿಯೋ ಸಂದೇಶದಲ್ಲಿ ತಾನಿಂಥ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಏನು ಕಾರಣ, ಯಾರು ಕಾರಣ ಅಂತ ಹೇಳಿ ಹೋಗಿದ್ದಾರೆ. ಅದರಲ್ಲಿ ಆರೋಪಿಗಳ ಹೆಸರು ಇದೆ, ಅವರು ಮಾಡಿರುವ ಕುಕೃತ್ಯಗಳ ವಿವರಗಳೂ ಇವೆ. ಮಮ್ತಾಜ್ ಅಲಿ ಅವರ ದುರಂತ ಅಂತ್ಯದ ಪ್ರಕರಣದಲ್ಲಿ ಒಂದು ಹೆಣ್ಣಿನ ಪಾತ್ರ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾಗಿ ಇದರ ಹಿಂದೆ ಹನಿ ಟ್ರ್ಯಾಪ್ ಶಂಕೆ ಇದೆ. ಹಾಗೆ ಒಂದು ಗ್ಯಾಂಗ್ ಅವರನ್ನ ಕಾಡಿಸಿ ಪೀಡಿಸಿರುವ ವಿವರಗಳಿವೆ. ಬ್ಲ್ಯಾಕ್ ಮೇಲ್ ಮಾಡಿರುವ ಆರೋಪಗಳಿದೆ. ಒಂದಷ್ಟು ಲಕ್ಷ ರೂಪಾಯಿ ಹಣ ವಸೂಲಿ ಮಾಡಿದ್ದಾರೆ ಎಂಬ ಮಾಹಿತಿಗಳು ಇವೆ. ಮಂಗಳೂರು ಪೊಲೀಸ್ ಕಮಿಷನರ್ ಹೇಳುವ ಪ್ರಕಾರ ಆ ಹಣದ ಮೊತ್ತ ಸುಮಾರು ಐವತ್ತು ಲಕ್ಷ ರೂಪಾಯಿ. ಆ ನಂತರದಲ್ಲೂ ದಂಧೆಕೋರರು ಸುಮ್ಮನಾಗಿಲ್ಲ. ಮತ್ತಷ್ಟು ಆಸೆಗೆ ಬಿದ್ದ ಅವರು ಮಮ್ತಾಜ್ ಅಲಿ ಅವರ ಜೀವನದಲ್ಲಿ ಆಟ ಆಡ್ತಾನೆ ಹೋಗಿದ್ದಾರೆ. ಕೊನೆಗೆ ಅದು ತಲುಪಿದ್ದು ಒಂದು ದುರಂತ ಅಂತ್ಯದ ಕಡೆಗೆ. ಹಾಗಾಗಿ ಮಮ್ತಾಜ್ ಅಲಿ ಎಂಬ ಮಂಗಳೂರಿನ ಸಾಮಾಜಿಕ ಮುಖಂಡನ ಮರಣಕ್ಕೆ ಅವರೊಬ್ಬರೇ ಹೊಣೆಯಾಗುವುದಿಲ್ಲ.
ಅದರ ಹೊಣೆಯನ್ನ ತುಂಬಾ ಮಂದಿ ಹೊತ್ತುಕೊಳ್ಬೇಕಾಗತ್ತೆ. ಒಬ್ಬ ವ್ಯಕ್ತಿಯನ್ನ ಆತ್ಮಹತ್ಯೆ ಮಾಡಿಕೊಳ್ಳುವ ಮಟ್ಟಕ್ಕೆ ದೂಡಿ ಹಾಕುವುದು ಮಹಾಪಾಪ. ಹಾಗೆ ಕಾನೂನು ಪ್ರಕಾರ ಅದು ಶಿಕ್ಷಾರ್ಹ ಅಪರಾಧವೂ ಆಗಿದೆ. ಆ ಅಪರಾಧಕ್ಕೆ ಶಿಕ್ಷೆಯಾಗಬೇಕು. ಮಮ್ತಾಜ್ ಅಲಿ ಎಂಬ ನಗುಮುಖದ ಸಮಾಜ ಸೇವಕನ ಅನ್ಯಾಯದ ಮರಣಕ್ಕೆ ನ್ಯಾಯ ಸಿಗ್ಲೇಬೇಕು.